ನಾನು ಪ್ರಹ್ಲಾದ್ ಮಮ್ಮಿ. ನೋಡಿ ಪ್ರಹ್ಲಾದ ಇವತ್ತು ಇವನು ಬದನೆಕಾಯಿ ಮತ್ತು ಟೊಮೊಟೊ ಹೇಗೆ ಬೆಳೆಸಿದ್ದಾನೆ ತೋಟ ತೋರಿಸ್ತೀನಿ ಬನ್ನಿ. ಅವನ ತೋಟದಲ್ಲೇ ಬೆಳೆದಿರೋದು ಇದು. ಅವನು ಹಾರ್ವೆಸ್ಟ್ ಮಾಡಿದ್ದಾನೆ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟು ಟೊಮೊಟೊ ಬೆಳೆಸಿದ್ದಾನೆ, 1 kg work ಬಂದಿದೆ. ಹಾರ್ವೆಸ್ಟ್ ಮಾಡ್ತಾ ಇದ್ದಾನೆ ನೋಡಿ, ನಗ್ತಾ ಇದ್ದಾನೆ ಸಂತೋಷದಿಂದ. ಟೊಮೊಟೊನ ನೋಡಿ ಹೆಂಗೆ ಹಾರ್ವೆಸ್ಟ್ ಮಾಡ್ತಾ ಇದ್ದಾನೆ. ಅವನಿಗೆ ಈ ಥರ ಜಮೀನೆಲ್ಲ ಮಾಡೋದು ತುಂಬ ಇಷ್ಟ. ಅವನಿಗೆ ತೋಟ ಥರ ಮಾಡೋದು, ಗಾರ್ಡನಿಂಗ್ ಮಾಡೋದು ತುಂಬ ಇಷ್ಟ. ಆ್ಯಕ್ಚುಲಿ ಸ್ಕೂಲಿಂದ ಬಂದ ತಕ್ಷಣ ಕತ್ಲಾಗೋಯ್ತು ಹಾರ್ವೆಸ್ಟ್ ಮಾಡೋಕ್ಕೆ. ಟೊಮೊಟೊ ಎಲ್ಲ ಹಣ್ಣಾಗ್ತಾ ಇದೆ, ಬಿದ್ದೋಗ್ತಾ ಇದೆ ಅಂತ ಮಾಡಿಬಿಡ್ತೀನಿ ಅಮ್ಮ, ವೀಡಿಯೋ ಮಾಡಿಬಿಡು ಅಂತಂದರೆ ಸರಿ ಮಾಡೋಣ ಅಂತ ಮಾಡಿದೆ. ನೋಡಿ ಎಷ್ಟು ಟೊಮೊಟೊ ಬರುತ್ತೆ ಅಂತ ನೀವೇ ನೋಡಿ. ಆ್ಯಕ್ಚುಲಿ ಮಕ್ಳುಗಳೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ರೆ ಎಷ್ಟು ಸಂತೋಷ ಆಗುತ್ತಲ್ವ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಈ ಫಸ್ಟ್ ಸರ್ತೆಲ್ಲ ಯಾವಾಗಲೂ ಬೆಳೆಸ್ತಾ ಇರ್ತಾನೆ, ಅನುಭವ ಇದೆ ಅವನಿಗೆ. ಇವಾಗ 1 ಇಯರ್ 2 ಇಯರ್ಸ್ಲಿಂದ ಮಾಡ್ತಾನೆ, ಈ ಥರ ಪಾಟ್ಗಳಲ್ಲೇ ಮಾಡ್ತಾನೆ. ನೋಡಿ ನೋಡಿ ಈ ಥರ. ಇವಾಗ ಬದನೆಕಾಯಿ ನೋಡಿ ಕಟ್ ಮಾಡ್ತಾ ಇದ್ದಾನೆ. ಎಷ್ಟು ಟೊಮೊಟೊ ಬರುತ್ತೆ ಅಂತ ನೀವೇ ನೋಡಿ ಗೊತ್ತಾಗುತ್ತೆ ನಿಮಗೇನೆ. ನೋಡಿ ಈ ಥರ ಎಷ್ಟು ಟೊಮೊಟೊ ಇದೆ ನೋಡಿ. ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸೊಬ್ಬರಾದರೆ. ನೋಡ್ತಾ ಇದ್ರೆ ಅಲ್ಲಿ ಇನ್ನೂ ಟೊಮೊಟೊ ಕಾಣಿಸ್ತಾ ಇದೆ, ಅವ್ನು ನೋಡಲಿಲ್ಲ. ಆಮೇಲೆ ನೋಡಿಬಿಟ್ಟು ಓ ಹೌದಲ್ವಾ ಅಂತ ಮತ್ತೆ ತೆಗೆದ. ನೋಡಿ ಇದು ಟೊಮೊಟೊ ಇನ್ನೂ ಕಾಯಿದಾವೆ, ಇವೆಲ್ಲ ಹಣ್ಣಾಗಿಲ್ಲ, ಇನ್ನೂ ಹಣ್ಣಾಗಲಿಲ್ಲ. ಇದು ಬದನೆಕಾಯಿ ಹಾರ್ವೆಸ್ಟ್ ಮಾಡ್ತಾ ಇದ್ದಾನೆ ನೋಡಿ. ನೋಡಿ ವೈಟ್ ಬದನೆಕಾಯಿ ಹಾಕಿದ್ದಾನೆ, ಎಷ್ಟು ಚೆನ್ನಾಗಿ ಬಂದಿದೆ ವೈಟ್ ಬದನೆಕಾಯಿ. ಎರಡು ಬಂದಿದ್ದಾವೆ ನೋಡಿ. ಇಷ್ಟೇ ಇವತ್ತು ಅವನ ತೋಟ ಇಷ್ಟು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.